ಸೋಮವಾರ ಗುರುವಾರ ರೆಗ್ಯುಲರ್ ಆಗಿ ನಾವು ಬರೋದು.
ಹಾ,
ಅವತ್ ಮಾತ್ರ ಕುಂಬಳಕಾಯಿ ಪಲ್ಯ. ಇವತ್ತು ಹೋಗ್ಬೇಕಾದ್ರೆ ಅದನ್ನೇ ಕೇಳಿದ್ದು, ಇಲ್ಲ ಇವತ್ತು ಟೊಮೆಟೊ ಗೊಜ್ಜು ಮಾಡಿದ್ದೀವಿ, ಆದ್ರೆ ಇಲ್ಲಿ ಮಾಡಕ್ಕಾಗಲ್ಲ, ವಿಧಿಗೆ ಬಂದಿದೀವಿ.
ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ ಸರ್, ಟೊಮೊಟೊ ಗೊಜ್ಜು ಕುಂಬಳಕಾಯಿ ಪಲ್ಯ ಸಕ್ಕತ್ತಾಗಿರುತ್ತೆ ಅಂತಾನೆ ಹೇಳ್ತಾರೆ ಅದು.
ಹ್ಮ್ ಹೌದು, ಟೊಮೆಟೊ ಗೊಜ್ಜು ಕುಂಬಳಕಾಯಿ ಪಲ್ಯ ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಹಾ,
ಟ್ರೈ ಮಾಡಿ ನೆಕ್ಸ್ಟ್ ಇನ್ನು ಸೋಮವಾರ ಗುರುವಾರ ಮಾಡೋರು ಮಾಡ್ಬೋದೇನೋ, ಬಂದು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಒಂದೊಳ್ಳೆ ವೆಜ್ ಊಟ. ಸೊ ಇದನ್ನ ನನಗೆ ಸಬ್ಸ್ಕ್ರೈಬರ್ ಸಜೆಸ್ಟ್ ಮಾಡಿದ್ದು, ಅದ್ಭುತವಾಗಿರೋಂಥ ಮುದ್ದೆ ಊಟ. ಸೊ ಅದರಲ್ಲೂ ಕೂಡ ಉಪ್ಸಾರು ಮುದ್ದೆ ಸಕ್ಕತ್ತಾಗಿರುತ್ತೆ ಸರ್, ಇಲ್ಲೋಗಿ ಟ್ರೈ ಮಾಡಿ. ಚಿಕ್ಕದಾಗಿದ್ರು ಕೂಡ ಪಕ್ಕಾ ಮನೆ ಊಟದ ಥರ ಸಿಗುತ್ತೆ, ಜೊತೆಗೆ ಕಮ್ಮಿ ಬಜೆಟಲ್ಲಿ ಸಿಗುತ್ತೆ, ಹೊಟ್ಟೆ ತುಂಬ ಊಟ ಸಿಗುವಂಥ ಜಾಗ ಅಂತ ಅಂದರು. ಸೊ ಹಾಗಾಗಿ ನಾನು ಬಂದಿದ್ದೀನಿ. ಎಲ್ಲಿ ಅಂದರೆ ನಾಗರಬಾವಿ. ನಾಗರಬಾವಿಲಿ ರವಿ ಜಿಮ್ ನಿಮಗೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ. ಸೊ ರವಿ ಜಿಮ್ ಇದೆ, ಮತ್ತೆ ಅಲ್ಲಿ ನಂದಿನಿ ಬೂತ್ ಇದೆ. ಸೊ ನಂದಿನಿ ಬೂತ್ ಪಕ್ಕದಲ್ಲೇನೆ ಚಿಕ್ಕದಾಗಿದ್ರು ಚೊಕ್ಕವಾಗಿ ನಡೆಸ್ತಾ ಬರ್ತಾ ಇದ್ದಾರೆ. ಕಳೆದ ಏಳೆಂಟು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದಾರಂತೆ. ತುಂಬಾ ಚೆನ್ನಾಗಿರೋಂಥ ಚಪಾತಿಗೆ ಕಾಂಬಿನೇಷನ್ನು ನಿಮ್ಗಿಲ್ಲಿ ಏನ ಈರುಳ್ಳಿ ಪಲ್ಯ, ಹಾ ಈರುಳ್ಳಿ ಪಲ್ಯ, ಟೊಮ ಅದೇ ಈರುಳ್ಳಿ ಟೊಮೊಟೊ ಹಾಕಿ ಒಂದು ಪಲ್ಯ ಮಾಡ್ತಾರೆ. ಸೊ ಅದು ಸಕ್ಕತ್ತಾಗಿರುತ್ತಂತೆ. ಮತ್ತೆ ಏನೋ ಕುಂಬಳಕಾಯಿ ಪಲ್ಯನೂ ಮಾಡ್ತಾರಂತೆ, ಅದು ಕೂಡ ತುಂಬಾ ಜನ ಇಷ್ಟಪಡ್ತಾರೆ. ತುಂಬಾ ಜನ ರಿಟರ್ನ್ ಹೋಗ್ತಿದ್ರು, ಕಾರಣ ಇವತ್ತು ಕುಂಬಳಕಾಯಿ ಪಲ್ಯ ಇಲ್ಲ ಅಂತ. ಬಟ್ ಈರುಳ್ಳಿ ಪಲ್ಯ ಮಾಡಿದ್ದಾರೆ. ಕುಂಬಳಕಾಯಿ ಪಲ್ಯ ವಾರದಲ್ಲಿ ಒಂದಿನ ಏನೋ ಮಾಡ್ತಾರಂತೆ, ತುಂಬಾ ಚೆನ್ನಾಗಿರುತ್ತಂತೆ. ಬಟ್ ನನಗೆ ಇವತ್ತು ಸಿಕ್ಕಿಲ್ಲ. ಸೊ ಮುದ್ದೆ ಉಪ್ಸಾರು ತುಂಬಾ ಚೆನ್ನಾಗಿರುತ್ತಂತೆ. ಸೊ ಹಾಗಾಗಿ ಮುದ್ದೆ ಉಪ್ಸಾರು ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಕಂಪ್ಲೀಟ್ ಅಡ್ರೆಸ್ ಮತ್ತೆ ಗೂಗಲ್ ಮ್ಯಾಪ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮಧ್ಯಾಹ್ನದೊತ್ತು ಒಂದೊಳ್ಳೆ ಮುದ್ದೆ ಊಟ, ಉಪ್ಸಾರು ಮುದ್ದೆ ಕೊಡಿಸ್ತೀನಿ ಇವತ್ತು. ಬನ್ನಿ ಸರ್. ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ಪವನ್ ಕುಮಾರ್ ಆರ್ ಅಂತ.
ಪವನ್ ಕುಮಾರ್ ಅವರು. ಸರ್, ಸ್ಟ್ರೀಟ್ ಫುಡ್ ನೇಮ್ ಏನಿದೆ?
ನೇಮ್ ಏನು ಇಟ್ಟಿಲ್ಲ, ಏನೇ ಇಟ್ಟಿಲ್ಲ ಸರ್.
ಓಕೆ, ಹೆಸರೇ ಇಟ್ಟಿಲ್ಲ, ಹಾಗೆ ನಡೀತಾ ಇದೆ.
ಹಾಗೆ ನಡೀತಾ ಇದೆ ಸರ್.
Okay, super. Sir, ಏನೇನೆಲ್ಲ ಸಿಗತ್ತೆ?
ಸರ್ ಡೈಲಿ ಉಪ್ಸಾರು ಮುದ್ದೆ, ಅನ್ನ ಸಾಂಬಾರು, ಚಪಾತಿ, ಚಿತ್ರಾನ್ನ ಸಿಗುತ್ತೆ ಸರ್.
ಓಕೆ, ಉಪ್ಸಾರು ಮುದ್ದೆ ಡೈಲಿ.
ಹಾಂ, ಡೈಲಿ ಉಪ್ಸಾರು ಮುದ್ದೆ.
ಓ okay okay.
Sambar daily changes ಇರುತ್ತೆ. ಒಂದಿನ ಬೇಳೆ ಸಾರು, ಒಂದಿನ ಕಾಳು ಸಾರು, ಆ ಥರ ಇರುತ್ತೆ.
ಹಾಂ ಹಾಂ
ಡೈಲಿ ಉಪ್ಸಾರು ಚೇಂಜಸ್ ಇರುತ್ತೆ. ಇವತ್ತು ಹುಳಿಕಾಳು ಉಪ್ಸಾರು, ಬೇರೆ ದಿನ ನುಗ್ಗೆ ಸೊಪ್ಪು, ಹೀರೆಕಾಯಿ, ಆ ಥರ ಎಲ್ಲ ಮಿಕ್ಸು ಇದಿರುತ್ತೆ ಸರ್.
ಹಾಂ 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 ಓಕೆ. ಸೊ ಒಂದು ಸ್ಟ್ರೀಟ್ ಫುಡ್ ಶುರು ಮಾಡೋಣ ಅಂತ ಹೆಂಗೆ ಪ್ಲ್ಯಾನ್ ಬಂದಿದ್ದು?
ಸರ್ ನಾನು ಫಸ್ಟು ಹೋಟ್ಲಲ್ಲೇ ವರ್ಕ್ ಮಾಡ್ತಾಯಿದ್ದೆ, ಆಮೇಲೆ ಇದೇ ಕಂಟಿನ್ಯೂ ಆಯಿತು ಸರ್.
ಹಾಂ, ಓಕೆ. ಸೊ ಅದಾದ್ಮೇಲಿಂದ ನೀವೇ ಶುರು ಮಾಡೋಣ ಅಂದ್ಬಿಟ್ಟು.
ಇದೇ ಕಂಟಿನ್ಯೂ.
ಸೊ ಮಧ್ಯಾಹ್ನ ಊಟ ಮಾತ್ರನಾ?
ಹಾಂ, ಮಧ್ಯಾಹ್ನ ಒಂದೇ ಟೈಮ್ ಊಟ ಸರ್.
ಮಧ್ಯಾಹ್ನ ಊಟ ಮಾತ್ರ. Okay, super. Timings ಏನಿದೆ ಸರ್?
ಹನ್ನೊಂದುವರೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಸರ್.
ನಾಲ್ಕು ಗಂಟೆವರೆಗೂ ಇರುತ್ತೆ. ರಜಾ ಏನೋ ಮಾಡ್ತಿದ್ದೀರಾ?
ಭಾನುವಾರ ಭಾನುವಾರ ಮಾತ್ರ ರಜೆ ಸರ್.
ಭಾನುವಾರ ಭಾನುವಾರ ರಜಾ ಇರುತ್ತೆ. Okay, super. ಮತ್ತೆ ನಾವು ಸ್ಟ್ರೀಟ್ ಫುಡ್ಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ ಸರ್?
ಹಾಂ, ನಿಯರ್ ಬೈ ಇಲ್ಲಿ ಬೈಟು ಕಾಫಿ ಇದೆ sir, Nagarbhavi, Papareddypalya down sir.
Okay, fine. Thank you sir, thank you so much.
ಸೋಮ ಸೋಮವಾರ ಮಾತ್ರ ಕುಂಬಳಕಾಯಿ ಪಲ್ಯ, ಬಿಕ್ಕಿದ ದಿನ ಎಲ್ಲ ಟೊಮೊಟೊ ಗೊಜ್ಜು ಇರುತ್ತೆ sir.
ಹಾಂ Okay
Weekly one time ಯಾವತ್ತಾನ ಆಲೂಗಡ್ಡೆ ಸಾಗು ಆ ಥರ ಮಾಡ್ತೀನಿ.
ಹಾಂ ಸರ್, ಹಂಗೆ ಐಟಮ್ ಒಂದ್ಸತಿ ತೋರಿಸ್ಬಿಡ್ತೀರಾ?
ಟೊಮೊಟೊ ಗೊಜ್ಜು.
ಟೊಮೊಟೊ ಗೊಜ್ಜು ಹಂಗೆ ಸೌಟಲ್ಲಿ ಎತ್ತಿ ಸರ್.
ಹಾಂ
ಓ ಸೂಪರ್. ಇದು ರೈಸ್ಗೂ ಆಗುತ್ತೆ ಹಂಗೆ ನೋಡಕ್ ಹೋದ್ರೆ.
ಹಾಂ ರೈಸ್
ಓಕೆ,
ರಸಮ್ಮು, ಬೇಳೆ ರಸಮ್ ಸರ್.
ಇವತ್ತೇನು ರಸ ಸರ್? ಇವತ್ತು ಬೇಳೆ ರಸ. ರಸ ಕೂಡ ಚೇಂಜ್ ಆಗ್ತಿರತ್ತಾ?
ಇಲ್ಲ, ಡೈಲಿ ಇದು ಒಂದೇ ರಸ.
ಓಕೆ.
ಮಜ್ಜಿಗೆ,
ಮಜ್ಜಿಗೆ. ಓಕೆ.
ಉಪ್ಸಾರು,
ಉಪ್ಸಾರು. ಇವತ್ತೇನು ಉಪ್ಸಾರು ಸರ್?
ಹುಳಿಕಾಳು ಉಪ್ಸಾರು ಸರ್,
ಹುಳ್ಳಿಕಾಳು ಉಪ್ಸಾರು. Okay, super.
ತರಕಾರಿ ಸಾಂಬಾರು.
ಹಾಂ, ತರಕಾರಿ ಸಾರು.
ಹಾಂ
ಓಕೆ, ಡೈಲಿ ಒಂದೊಂದು ತರಕಾರಿ ಸಾರು ಇದ್ದೇ ಇರುತ್ತೆ.
ಹಾಂ ಹಾಂ ತರಕಾರಿ ಸಾರು. ಇದು ಮುದ್ದೆ
ಮುದ್ದೆ. ಓಕೆ ಸರ್, ರಾಗಿ ಎಲ್ಲಿಂದ ತರ್ಸೋದು ನೀವು?
ಸರ್, ಭಾಗ್ಯಲಕ್ಷ್ಮಿ ಬ್ರ್ಯಾಂಡ್ ಯೂಸ್ ಮಾಡ್ತೀವಿ ಸರ್.
ಬ್ರ್ಯಾಂಡ್ ಯೂಸ್ ಮಾಡ್ಬಿಡ್ತೀರಾ? Okay, super.
ಇದು ವಡೆ ಇವತ್ತು, ಬೇರೆ ದಿನ ಎಲ್ಲ ಬಜ್ಜಿ ಬೋಂಡ ಇರುತ್ತೆ.
ಹಾಂ ಹಾಂ ಸೊ ಇವತ್ತು ಮಸಾಲೆ ವಡೆ.
ಮಸಾಲೆ ವಡೆ,
ಓಕೆ, ಸೂಪರ್. ಅದು ಬಿಟ್ಟರೆ ಇನ್ನು ಚಪಾತಿ ಸರ್?
ಚಪಾತಿ ಮನೇಲೇ ಮಾಡೋದು, ಹೋಮ್ ಮೇಡು.
ಓ, ಮನೇಲೇ ಮಾಡೋದಾ?
ಓ home made
okay, super. ಎಷ್ಟು ಬಿಟ್ಟರೆ ಇನ್ನೇನಿಲ್ಲ ಅನ್ಕೋತೀನಿ.
ಚಿತ್ರಾನ್ನ ಸರ್. ಅಂದರೆ ಚಿತ್ರಾನ್ನ ಅಲ್ಲೇ ಕಲ್ಸಿ ಅಲ್ಲೇ ಕೊಡ್ತೀವಿ ಕೇಳಿದವ್ರಿಗೆ ಬಂದು.
ಹೌದಾ?
ಹಾಂ ಹಾಂ ಇರುತ್ತೆ, ರೆಡಿ ಮಾಡಿಕೊ ಬಂದಿರ್ತೀನಿ, ಬೇಕು ಅಂದವ್ರಿಗೆ ಕಲಸಿ ಕೊಡ್ತೀನಿ ಸರ್.
ಚಿತ್ರಾನ್ನನೂ ಇರುತ್ತೆ. ಗೊಜ್ಜು ರೆಡಿ ಮಾಡಿ ಇಟ್ಕೊಂಡಿರ್ತೀರಾ? ಓಕೆ, ಕಲಸಿ ಕಲಸಿ ಕೊಡೋಂಥದ್ದು. ಏನಕ್ಕೆ ಹಂಗೆ ಕಲಸು ಇಡ್ಬೋದಲ್ಲ?
ಅಂದರೆ ಅದು ಬೇಗ ಕೆಟ್ಟೋಗುತ್ತೆ ಸರ್ ಕಲಸಿಟ್ರೆ, ಅದಕ್ಕೆ ಬೇಕು ಅಂದವ್ರಿಗೆ ಅಲ್ಲೇ ಕಲಸಿ ಅಲ್ಲೇ ಕೊಡ್ತೀವಿ ಸರ್.
ಹಾಂ, ಓಕೆ, ಅಲ್ಲೇ ಕೊಡ್ತೀರಾ ಸರ್? ಹಂಗೆ ಬೌಲಲ್ಲಿ ಎತ್ತಿ ಸರ್. ಅದು
ಮಾಡಿಕೊಡ್ತೀನಿ.
ನಾನು ಈಗ ಆಲ್ರೆಡಿ ಒಂದು ಸಿಕ್ಸ್ ಮಂತಿಂದ ಬರ್ತಾಯಿದ್ದೀನಿ ಸರ್.
ಸಿಕ್ಸ್ ಮಂತ್ಸಿಂದ ಬರ್ತಾ ಇದ್ದೀರಾ.
ಸಿಕ್ಸ್ ಮಂತಿಂದ
ಸೊ ಯಾವ್ದು ಬಹಳ ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ನನಗೆ ಮುದ್ದೆ, ಚಪಾತಿನೂ ತಿಂತೀನಿ.
ಹಾಂ, ಓಕೆ,
ಅದು ಕುಂಬಳಕಾಯಿ ಪಾಯ ಪಲ್ಯ ತುಂಬ ಚೆನ್ನಾಗಿರುತ್ತೆ.
ಹಾಂ,
ಬಜ್ಜಿ ಎಲ್ಲ ತುಂಬ ಚೆನ್ನಾಗಿರುತ್ತೆ.
ಓಕೆ. ತುಂಬ ಜನ ಅದೇ ಹೇಳ್ತಾ ಇರೋದು, ಕುಂಬಳಕಾಯಿ ಪಲ್ಯ ಹಾಗೂ ಈರುಳ್ಳಿ ಪಲ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಕಾಂಬಿನೇಷನ್ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿರುತ್ತೆ.
ಹಾಂ, ಹಂಗಾಗಿ ಓಕೆ. ಇನ್ನು ಪ್ರೈಸ್ ಅಂತ ಬಂದರೆ ಸರ್,
ಪ್ರೈಸ್ ಭಾಳ ಲೋಯೆಸ್ಟ್ ಪ್ರೈಸ್ ಸರ್, high price ಇಲ್ಲ, ಕಮ್ಮಿ ಬಜೆಟು.
ಕಮ್ಮಿ ಬಜೆಟಲ್ಲೇ ಸಿಗತ್ತೆ. ಹ್ಞೂ, ಕಮ್ಮಿ ಬಜೆಟ್ಗೆ ಒಂದು ಒಳ್ಳೆ ಮನೆ ಊಟ ಸಿಗುತ್ತೆ
ಮನೆ ಊಟ ಸೇಮ್ ಮನೆ ಥರನೇ ಸಿಗುತ್ತೆ ಸರ್ ಊಟ.
ಅಲ್ವಾ? ಹೌದು ಹೌದು
ಊಟ ತಿಂದರೆ ಒಳ್ಳೆ ತುಂಬ ಚೆನ್ನಾಗಿದೆ. ಮನೇಲಿ ಊಟ ಮಾಡೋ ಥರ ಇರುತ್ತೆ, ಹೋಟ್ಲರ್ ಥರ ಇರಲ್ಲ, ಮನೇಲಿ ಊಟ ಮಾಡೋ ಥರ ಇರುತ್ತೆ.
ಹಾ ಹೌದು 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 ಓಕೆ ಫೈನ್.
ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿದೆ.
ಹಾಂ, thank you sir, thank you so much.
Okay, thank you.
Thank you. ಉಪ್ಸಾರು, ಮುದ್ದೆ, ಖಾರ, ಮಸಾಲೆ ವಡೆ ಹಾಗೂ ಕಾಳು. ಏನು ಕಾಳು? ಏನು ಕಾಳಪ್ಪ?
ಅಲಸಂದಿ ಕಾಳು,
ಅಲಸುಂಡಿ ಕಾಳಲ್ಲ ಇದು,
ಹುಳ್ಳಿ ಹುಳ್ಳಿಕಾಳು ಹುಳ್ಳಿಕಾಳು.
ಹುರುಳಿಕಾಳು, ಸಾರಿ ಹುರುಳಿಕಾಳು ಸರ್. ಟಕ್ ಅಂತ ನೆನಪಿಸ್ಕೊ ಅಂದಾಗ ನೆನಪಿಗೆ ಬರೋಲ್ಲ, ಏನೇನಕ್ಕೋ ನೆನ್ಸ್ಕೊಂತ ಇರ್ತೀವಿ, ಬಟ್ ತಕ್ಷಣಕ್ಕೆ ನೆನಪಾಗೋದಿಲ್ಲ. ಸೊ ಹುರುಳಿಕಾಳು ಹಾಕಿ ಇವತ್ತು ಉಪ್ಸಾರು ಮಾಡಿದ್ದಾರೆ. ಸೊ ಒಂದೊಂದ್ಸತಿ ಸೊಪ್ಪಾಕಿ ಮಾಡ್ತಾರಂತೆ, ಸೊ ಅದು ಸಿಗುತ್ತೆ. ಅಂದ್ರೆ ಚೇಂಜ್ ಓವರ್ ಇದ್ದೇ ಇರುತ್ತೆ, ಮತ್ತೆ ಒಂದು ನಾರ್ಮಲ್ ಒಂದು ಸಾರು ಇದ್ದೇ ಇರುತ್ತೆ. ನಿಮ್ಗೆ ಉಪ್ಸಾರು ಬೇಡ ಅಂದ್ರೆ ನಾರ್ಮಲ್ ಒಂದು ಸಾರು ಸಿಗುತ್ತೆ. ಉಪ್ಸಾರೇ ಚಂದ ಮುದ್ದೆಗೆ. ಉಪ್ಸಾರು ಮತ್ತೆ ಮೊಸಪ್ಪು, ಸೊ ಅದು ಚೆನ್ನಾಗಿರತ್ತೆ. ಇನ್ನು ಮಸಾಲೆ ಮೊಳಕೆ ಕಟ್ಟಿ ಮಾಡ್ತಾರಲ್ಲ, ಅದು ಕೂಡ ಮಸ್ತ್ ಇರುತ್ತೆ ಮುದ್ದೆಗೆ. ಸೊ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ಖಾರ ಕೊಟ್ಟಿರ್ತಾರೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸೊ ಜಾಸ್ತಿ ಖಾರ ನಾವು ತಗೊಳಲ್ಲ, ಅದು ನಿಮಗೂ ಗೊತ್ತು. ಓಕೆ, ಈಗ ಮೊದಲನೆಯದಾಗಿ ಕಾಳು, ಹುರುಳಿಕಾಳು, ಈರುಳ್ಳಿ ಎಲ್ಲ ಬಳಸಿ ಮಾಡಿದ್ದಾರೆ. ತಗೊಳ್ಳೋಣ ಕಾಳು. ಹ್ಮ್ ಅದ ಕಾಳು ಚೆನ್ನಾಗಿ ಬೆಂದೈತಾ. ಈರುಳ್ಳಿ ಬೇರೆ ಬಳಸಿರ್ತಾರ, ಆ ಈರುಳ್ಳಿ ಸಿಹಿ ಸಿಗತ್ತೆ. ಕಾಯಿ ಕೂಡ ಲೈಟ್ ಆಗಿ ಬಳಸಿದಾರೆ. ಮಾಮೂಲಿ ಕರಿಬೇವಿನ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಎಲ್ಲ ಬಳಸಿರ್ತಾರೆ ಖಾರಕ್ಕೆ, ಬೇಕೇ ಬೇಕಲ್ಲ. ಚೆನ್ನಾಗಿದೆ. ಮುದ್ದೆನೂ ನೋಡುವುದಕ್ಕೆ ಬೊಂಬಡಾಗಿದೆ. ಚಪಾತಿ ತೊಗೊಂಡಿದ್ದಿದ್ರೆ ನನಗೆ ಈರುಳ್ಳಿ ಪಲ್ಯ ಸಿಕ್ಕಿರೋದು, ತೊಗೊಳ್ಳಿಲ್ಲ. ಮುದ್ದೆ ತೊಗೊಂಡೆ. ಮುದ್ದೆ ಅಂದರೆ ಬಿಡೋಕ್ಕಾಗತ್ತಾ ಅಂತ. ಮುದ್ದೆನೂ ಚೆನ್ನಾಗಿದೆ, ತೀರಾ ಗಟ್ಟಿನೂ ಅಲ್ಲ ಮೆದುವು ಅಲ್ಲ, ಆ ರೇಂಜಿಗೆ ಮಾಡಿದ್ದಾರೆ. ಇವ್ರ ತಾಯಿ ಅಡುಗೆ ಮಾಡ್ತಾರಂತೆ. ಸೊ ಇವರು ಇಲ್ಲಿ ತಂದು ಸೆಲ್ ಮಾಡ್ತಿರ್ತಾರೆ. ಮುಂಚೆ ಬೇರೆ ಕಡೆ ಇದ್ರಂತೆ, ಈಗ ಒಂದು ಒಂದು ವರ್ಷದಿಂದ ಇಲ್ಲಿ ಇಡ್ತಾ ಇದ್ದಾರೆ ಮುದ್ದೆ. ಆಹಾ, ಸೂಪರ್. ಉಪ್ಸಾರು ಮುದ್ದೆ ಒಳ್ಳೆ ಕಾಂಬಿನೇಷನ್. ಬಿಸಿ ಬಿಸಿ ಜೊತೆಗೆ ಬೆಣ್ಣೆ ಹಾಕೊಂಡು ತಿಂದ್ರೆ ಇನ್ನೂ ಮಸ್ತ್ ಇರುತ್ತೆ. ಉಪ್ಸಾರಿಗೆ ಬೆಣ್ಣೆನೂ ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ, ಬೆಂಕಿ ಕಾಂಬಿನೇಷನ್ ಅದು ಮಾತ್ರ. ಬೆಣ್ಣೆ ಹಾಕೊಂಡು ತಿಂತಾ ಇದ್ರೆ ಇನ್ನೂ ಮಸ್ತ್ ಇರುತ್ತೆ.
ಬಜೆಟಿಗೆ ಬರ್ಬೇಕಲ್ಲ ಬಾಸ್. ಸೊ ಅಷ್ಟೆಲ್ಲ ಕೊಟ್ಟು ನಿಮಗೆ ಬಜೆಟಿಗೆ ಬೇಕು ಅಂದರೆ ಕಷ್ಟ ಆಗ್ಬಿಡುತ್ತೆ. ಸೊ ಬಜೆಟ್ ಫ್ರೆಂಡ್ಲಿ, ಹೊಟ್ಟೆ ತುಂಬ ಊಟ ಸಿಗುವಂಥ ಜಾಗ. ವೈಟ್ ರೈಸ್ ಇದೆ, ಚಪಾತಿ ಇದೆ, ಅದನ್ನು ನೀವು ಟ್ರೈ ಮಾಡ್ಬೋದು. ಈ ಕಡೆ ಬಂದಾಗ ಪಕ್ಕ ಟ್ರೈ ಮಾಡಿ, ಒಂದೊಳ್ಳೆ ಮನೆ ಊಟ ಸಿಗುತ್ತೆ, ಹೊಟ್ಟೆ ತುಂಬ ಮನೆ ಊಟ ಸಿಗುತ್ತೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಕಡೆ ಬಂದಾಗ ಟ್ರೈ ಮಾಡ್ಬಿಟ್ಟು ಈ ಕಡೆ ಬಂದಾಗ ಟ್ರೈ ಮಾಡ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬಾಯ್.